ಏ ಸಿಕ್ಕಾಪಟ್ಟೆ ಹುಡ್ಕೋಬೇಡ, ಸಿಕ್ಕೋದೆಲ್ಲ ಮಾರ್ಟಿನ್. ಏ ಅಕ್ಕು ಗಿಕ್ಕು ಸೊಕ್ಕನ್ ಬೇಡ, ಲಕ್ಕಲ್ಲವನೇ ಮಾರ್ಟಿನ್. ಏ ಮುಸ್ತುಪ್ಪ ಉಸ್ತುಪ್ಪ ನಂಬರ್ ಒನ್ ಮಾರ್ಟಿನ್. ಏ ಚೌಕಿದಾರ ಶೋಕಿದಾರ ಕೇಳಿ ಬಾಸ್ ಮಾರ್ಟಿನ್. ಊರ ಮಾಸ್ ಮಮ್ಮ ಮಾಸ್ ಮಾರ್ಟಿನ್ ಬಾಸ್. ಓ come to class, coming to mass Martin boss. ಏ ಸಿಕ್ಕಾಪಟ್ಟೆ ಹುಡ್ಕೋಬೇಡ, ಸಿಕ್ಕೋದೆಲ್ಲ ಮಾರ್ಟಿನ್. ಯಪ್ಪ ಇಟ್ಸು ಗಿಟ್ಸು ಬೆಟ್ಸನ್ ಬೇಡ, ಅಣ್ಣ ಬಾಸ್ ಮುಂದೆ. ಎಲ್ಲ ನೋಡ್ಕೊಂಡು ಬಂದಿರೋದು ಆಲ್ಮೋಸ್ಟ್ ಹಿಂದೆ. ಏ ಅತ್ತ ಇತ್ತ ಸುತ್ತೋದಿಲ್ಲ, ಅಣ್ಣ ಚಾಯ್ಸ್ ಒಂದೇ. ಪಾಪ ಪುಣ್ಯ ಕರುಣಾಮೈಗೆ Dhruva Sarja ತಂದೆ. ಇವನ ಗಟ್ಸು ನೋಡಿ ಗಾಬರಿ ಆಗಲೇಬೇಕು ನೀನು. ಸುಳ್ಳು ಪಳ್ಳು ಹೇಳೋನಲ್ಲ ನಾನು ಇವನ ಫ್ಯಾನು. ಇವನ ಗಟ್ಸು ನೋಡಿ ಗಾಬರಿ ಆಗಲೇಬೇಕು ನೀನು. ಸುಳ್ಳು ಪಳ್ಳು ಹೇಳೋನಲ್ಲ ನಾನು ಇವನ ಫ್ಯಾನು. ಇವನೊಂಥರ ಸ್ಪೀಡು ಎಲ್ಲ ಬರೀಡು. ಬಾಬಾ ಬಾಬಾ ಮಾರ್ಟಿನ್, ಅಬ್ಬಬ್ಬಬ್ಬ ಮಾರ್ಟಿನ್, ಬಬ್ಬಬ್ಬಬ್ಬ ಮಾರ್ಟಿನ್. ಊರಲ್ಲೆಲ್ಲ ಶಿವ, ಅಕ್ಟೋಬರಲ್ಲಿ ಅಣ್ಣಂದೆ ಹವಾ.
ಸೂಪರ್.
ಧ್ರುವ Dhruva Sarja ಅಣ್ಣನ ನೋಡಿದ ಕೂಡಲೇ ಹೇಳ್ಬೇಕನ್ಸುತ್ತೆ ಡೈಲಾಗು, ಬರಿಬೇಕನ್ಸುತ್ತೆ ಸಾಂಗು. ಸೊ ನಾವು ಬರ್ದಿದ್ದೀನಿ. ಚೆನ್ನಾಗಿದ್ರೆ ಖುಷಿಯಲ್ಲಿ ನಗಿರಿ, ಚೆನ್ನಾಗಿದ್ರೆ ಲೈಟಾಗಿ ಹೋಗಿರಿ. ಸಸ್ಯ ನಮ್ಮ ಲೈಫಲ್ಲಿ ಇದೊಂದು ಹೊಸ ವಿಷಯ.
ಸೂಪರ್.